ಹ್ಮ್ ಈ ಅರಳಿ ಮರ ಆ, ನಾವು ಬರೋ ಟೈಮ್ಗೆ ಇದು ಮೂರು ಟೊಂಗೆ ಆಗಿ ಒಂದ್ ಟೊಂಗೆ ಆ, ಶಿಖರಕ್ಕೆ ಹೋಗಿ ಮುಟ್ಟತ್ತಂತ. ಆ ಟೊಂಗೆನ ಕಡ್ದಿದ್ದಾರೆ ಇವಾಗ. ಆ ಇದಕ್ಕೆ ಇಲ್ಲಿ ಇಲ್ಲಿ ತೋರಿಸ್ತೀನಿ.
ನಮಸ್ಕಾರ ವೀಕ್ಷಕರೇ. ಉಳವಿ ಮಠ ತುಂಬಾ ದಿನಗಳಿಂದ ನಿಮಗೆ ಉಳವಿ ಬಗ್ಗೆ ತುಂಬಾ ವಿಷಯಗಳು ತಿಳಿಸ್ಕೊಟ್ಟಿದ್ದೆ. ಅಗ್ನಿ ಪ್ರಳಯ ಬುಕ್ಕಲ್ಲಿರುವಂಥ ವಿಷಯಗಳು, ಉಳವಿ ಅಂದ್ರೇನು, ಉಳವಿನಲ್ಲಿ ಏನೇನಿದೆ, ಉಳವಿ ಸ್ಪೆಷಾಲಿಟಿ ಏನು, ಅದ್ರ ಬಗ್ಗೆ ಎಲ್ಲ ವಿಶೇಷವಾಗಿ ತಿಳ್ಕೊಳ್ತಾ ಹೋಗೋಣ. ಅದರಲ್ಲಿ ಇವತ್ತು ನಾವು ಉಳವಿ ಚನ್ನಬಸವಣ್ಣನವರ ಮಠಕ್ಕೆ ಬಂದಿದ್ದೀವಿ. ಈ ಉಳವಿ ಮಠದ್ದು ಪ್ಲಸ್ ಇಲ್ಲಿ ಸುತ್ತಮುತ್ತ ಇರುವಂತ ಜಾಗದ ಪರಿಚಯನ ನಮಗೆ ಬಸವರಾಜ್ ಮಾಳಗಳಿ ಅವ್ರು ಮಾಡ್ಕೊಡ್ತಾರೆ.
ನನ್ನ ಹೆಸರು ಬಸವರಾಜ್ ಮಳಗಲಿ ಅಂತ. ಆ, ಇವಾಗ ನಾವು ಉಳವಿ ಕ್ಷೇತ್ರಕ್ಕೆ, ಇದೊಂದು ಪುಣ್ಯಕ್ಷೇತ್ರ, ಆ, ಶರಣರು ಬಂದಿರೋ ಕ್ಷೇತ್ರ ಇದು. ಶರಣರು ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯದ ಆ, ಗಂಟುಗಳನ್ನು ಹೊತ್ತುಕೊಂಡು ರಕ್ಷಣೆ ಮಾಡಬೇಕಂತ ಉಳವಿ ಕ್ಷೇತ್ರಕ್ಕೆ ಬಂದಿರ್ತಾರೆ.
ಓಕೆ. ಇನ್ನ ಅದ್ರ ಜೊತೆಗೆ ಉಳವಿ ಜಾಗ ಬಂದು ಶರಣರು ಬರೆದಿರೋ ಪ್ರಕಾರ ಕೊನೆಗೆ ಎಷ್ಟೋ ಜನ ಮಹಾಶರಣರು ಬಂದು ಈ ಜಾಗದಲ್ಲಿ ಉಳ್ಕೊಳ್ತಾರೆ ಅನ್ನೋದು ಕೂಡ ಕೆಲವಷ್ಟು ವಚನಗಳಲ್ಲಿ ತಿಳಿಸಿದ್ರು. ಅಂತ ವಿಷಯಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದ್ರ ಜೊತೆಗೆ ಇನ್ನ ಇಲ್ಲಿ ಚನ್ನಬಸವಣ್ಣನವರ ಸ್ವಾಮಿಗಳಿದ್ದಾರೆ. ಅವರು ಅಗ್ನಿ ಪ್ರಳಯ ಅನ್ನೋ ಬುಕ್ ಅನ್ನ ಬರೆದಿರೋರು. ಅವ್ರ ಬಗ್ಗೆನೂ ಮಾಹಿತಿನ ಕೊಡ್ತಾ ಹೋಗ್ತಾರೆ. ಎಲ್ಲಾ ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ಉಳವಿ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ನಮ್ ಜೊತೆ ಇವತ್ತು ಉಳವಿ ನೋಡೋಣ. ಉಳವಿಗೆ ಬರ್ಬೇಕು ಅಂದ್ರೆ ನೋಡಿ, ಇದು ಚನ್ನಬಸವಣ್ಣನವರ ಮಹಾದ್ವಾರ. ಇಲ್ಲಿ ಬಂದು ಚನ್ನಬಸವೇಶ್ವರ ಸ್ವಾಮಿಗಳ ಆ ದೇವಸ್ಥಾನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬರ್ಬೇಕು ಅಂದ್ರೆ ದಾಂಡೇಲಿಗೆ ಬಂದು ಬರ್ಬೋದು, ಇಲ್ಲ ಯಲ್ಲಾಪುರ ಬಂದು ಬರ್ಬೋದು. ದಾಂಡೇಲಿಯಿಂದ ಸುಮಾರು ಎರಡೂವರೆ ಅವರ್ ಜರ್ನಿ ಆಗುತ್ತೆ ಘಾಟ್ ಸೆಕ್ಷನ್ ಅಲ್ಲಿ. ಅಂತ ದೂರ ಇರುವಂತ ಜಾಗ, ಪ್ಲಸ್ ಸುತ್ತ ಬೆಟ್ಟ ಗುಡ್ಡ ಕಾಡು ಎಲ್ಲ ಇರೋದು. ಉಳವಿ ಒಂದು ಲೆವೆಲ್ಗೆ ಆಲ್ರೆಡಿ ಪಟ್ಟಣ ಆಗ್ತಾ ಇದೆ. ಬಟ್ ಆದ್ರೆ ಇಲ್ಲಿ ಬರ್ಬೇಕು ಅಂದ್ರೆ ಏನಿಲ್ಲ ಅಂದ್ರೆ ಒಂದೂವರೆ ಅವರ್, ಎರಡು ಎರಡು ಅವರ್ ಆದ್ರೂ ಒದ್ದಾಡ್ಬೇಕಾಗತ್ತೆ. ಓನ್ ವೆಹಿಕಲ್ ಬರೋಕೆ ಸ್ವಲ್ಪ ಅನುಕೂಲ ಆಗ್ಬೋದು. ಬಟ್ ಬಸ್ಸಲ್ಲಿ ಬರ್ಬೇಕು ಅಂದ್ರೆ ಫೆಸಿಲಿಟಿಗಳು ಸ್ವಲ್ಪ ಕಡಿಮೆ ಇದೆ. ಫ್ಯೂಚರ್ ಅಲ್ಲಿ ಇಂಪ್ರೂವ್ ಆದ್ರೂ ಆಗಬಹುದು. ಉಳವಿ ವಚನಗಳಲ್ಲಿ ಇನ್ನ ಬೇರೆ ಬೇರೆ ವಿಷಯಗಳಲ್ಲೆಲ್ಲ ಬರ್ದಿರೋದು. ಉಳವಿ ಕೊನೆಗೆ ಉಳ್ಕೊಳ್ಳುವಂತ ಜಾಗ. ಉಳವಿ ಸುತ್ತಮುತ್ತ ನೂರ ಇಪ್ಪತ್ತು ಮೈಲಿ ಎಲ್ಲೂ ಕೂಡ ತೊಂದರೆಗಳು ಆಗೋದಿಲ್ಲ, ಏನೇ ವಿನಾಶಗಳಾದ್ರು ಅಂತ ಹೇಳಿದ್ರಲ್ಲ, ಆ ಜಾಗದ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಅದೇ ಮೇನ್ ದೇವಸ್ಥಾನನಾ?
ಹಾ, ಮೇನ್ ದೇವಸ್ಥಾನ ಇದು. ಇದು ಶರಣರು ಬಂದ ಮಾರ್ಗ ಇದು. ಅವ್ರು ಯಾವ ಯಾವ ಹಾ, ಎಲ್ಲೆಲ್ಲಿಂದ ಬಂದ್ರು.
ಎಲ್ಲೆಲ್ಲಿಂದ ಬಂದ್ರು ಅಂತನಾ? ಇಲ್ಲೇನಾಗಿದೆ, ಕಲ್ಯಾಣದಿಂದ ಉಳವಿವರೆಗೆ ಸಾಗಿ ಬಂದ ನಕಾಶೆ. ಬೀದರ್ ಜಿಲ್ಲೆಯಿಂದ ಉಳವಿಗೆ ಶರಣರು ಹೇಗೆ ಬಂದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಶರಣರು ಎಲ್ಲೆಲ್ಲಿಂದ ನಾವು ಬಂದು ಇಲ್ಲಿ ಹೇಗೆ ನೆಲೆಸಿದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿಗಳಿದೆ.
ಹರಳಯ್ಯನ ಚಿಲುಮೆ, ಪಂಚಲಿಂಗೇಶ್ವರ ಗವಿ, ಇನ್ನ ವಿಭೂತಿ ಕಣಜ, ಈ ತರ ಎಷ್ಟೊಂದು ಪ್ಲೇಸಸ್ಗಳಿದೆ ಇಲ್ಲಿ ನೋಡೋದಕ್ಕೆ. ಅಂತ ಪ್ಲೇಸ್ಗಳನ್ನ ನಮಗೆ ರಾಜು ಅವರು ತೋರ್ಸ್ಕೊಡ್ತಾ ಹೋಗ್ತಾರೆ.
ಇದೇ ಮಾತ್ರ.
ಇದು ಕಲ್ಯಾಣ ಮಂಟಪ, ಮದುವೆ ಮಾಡೋದು. ಎಲ್ಲ ದಿನ ಓಪನ್ ಇರುತ್ತೆ ದೇವಸ್ಥಾನ?
ಹಾ, ಎಲ್ಲ ದಿನ ಓಪನ್ ಇರುತ್ತೆ.
ಟೈಮಿಂಗ್ಸ್?
ಟೈಮಿಂಗ್ಸ್ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ರೀ, ಆ, ಸಾಯಂಕಾಲ ಒಂಬತ್ತು ಗಂಟೆವರೆಗೂ.
ಹಾ, ರಾತ್ರಿ.
ಹಾ ರೀ.
ಇದು ಮಠ ಯಾವ್ದಕ್ಕೆ ಗೌರ್ಮೆಂಟ್ ಅಂಡರ್ ಏನಾದ್ರು ಬರುತ್ತಾ ಇಲ್ವಾ?
ಇಲ್ಲ, ಟ್ರಸ್ಟ್ ಇದೆ.
ಟ್ರಸ್ಟ್ ಇದೆ.
ಹಾ, ಟ್ರಸ್ಟ್ ಇದೆ. ಶರಣರು ಇನ್ನೊಂದು ಹೇಳಿರ್ತಾರೆ. ಹ್ಮ್ ಈ ಅರಳಿ ಮರ ಆ, ನಾವು ಬರೋ ಟೈಮ್ಗೆ ಇದು ಮೂರು ಟೊಂಗೆ ಆಗಿ ಒಂದ್ ಟೊಂಗೆ ಆ, ಶಿಖರಕ್ಕೆ ಹೋಗಿ ಮುಟ್ಟತ್ತಂತ. ಆ ಟೊಂಗೆನ ಕಡ್ದಿದ್ದಾರೆ ಇವಾಗ. ಆ ಇದಕ್ಕೆ ಇಲ್ಲಿ ಇಲ್ಲಿ ತೋರಿಸ್ತೀನಿ. ಅಲ್ಲಿ ಹೋಗಿ ಮುಟ್ಟಿತ್ತು, ಅದನ್ನ ಕಡ್ದಿದ್ದಾರೆ ಇವಾಗ. ಇದೊಂದು ಸ್ನಾನ ಸ್ಥಳ ಇದೆ.
ಕಲ್ಯಾಣಿ ಇರುತ್ತಲ್ಲ ಆ ಥರನ? ನೀರು
ನೀರು ಕಂಟಿನ್ಯೂ ಇರುತ್ತೆ ರೀ.
ನೀರಿದ್ದೇ ಇರುತ್ತೆ.
ಹಾ ರೀ.
ಬೆಂಗಳೂರಲ್ಲಿ ಕಲ್ಯಾಣಿ ಇದ್ದಂಗೆ ಇದು.
ಹೌದ್ರಿ.
ಖಾಲಿ ಆಗಿಲ್ಲ ನೀರು?
ನೀರು ಖಾಲಿ ಆಗಲ್ಲ ರೀ.
ಶ್ರೀ ಗುರು ಚನ್ನ ಬಸವಲಿಂಗಾಯ ನಮಃ. ಇದು ಮೇನ್ ಎಂಟ್ರೆನ್ಸ್, ಆ ಕಡೆ ಮೇನ್ ಎಂಟ್ರೆನ್ಸ್? ಇದು ಎಂಟ್ರೆನ್ಸ್.
ಬೇನವರು ಇದು ಕೆಲವೊಂದು ಗ್ರಂಥಗಳನ್ನ ವಚನಗಳನ್ನೆಲ್ಲ ಬರ್ದಿದ್ರು.
ಹಾ, ವಚನ ಸಾಹಿತ್ಯವನ್ನ ರಕ್ಷಣೆ ಮಾಡಕ್ಕೆ ಮಹಾಮನೆ ಅಂತ ಒಂದು ಗವಿ ಇದೆ ಅಲ್ಲಿ.
ಹಾ ಹಾ
ಆ ಗವಿನ ಅವ್ರು ಹನ್ನೆರಡನೇ ಶತಮಾನದಲ್ಲೇ ಆ- ಆಯ್ಕೆ ಮಾಡ್ಕೊಂಡ್ಬಿಟ್ಟಿದ್ರು.
ಓಕೆ
ಮಹಾಮನೆ, ಉಳವಿಯ ಮಹಾಮನೆಯ ಗವಿ ಹತ್ರ ನಮ್ಮ ವಚನ ಸಾಹಿತ್ಯವನ್ನ ರಕ್ಷಣೆ ಮಾಡ್ಬೇಕಂತ.
ಹಾ
ಅವಾಗ ಅಲ್ಲಿಂದ ಅವರು ಎಲ್ಲ ಬಿಜ್ಜಳನ ಸೈನಿಕರ ಜೊತೆ ಆ, ಎಲ್ಲ ಕಾದಾಡ್ತಾ ಈ ಕಡೆ ಉಳವಿ ಕಡೆ ಬರ್ತಾರೆ.
ಹ್ಮ್ ಓಕೆ, ಒಳಗಡೆ ಮಾಡ್ಬೋದಾ? ಎಲ್ಲ ಟೈಮು ಅಂದ್ರೆ ಯಾವ ಟೈಮ್ ಇಲ್ಲಿ ಪ್ರಸಾದ ಅಂದ್ರೆ ಅನ್ನದಾನ?
ಪ್ರಸಾದ ಪ್ರಸಾದ ಇದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಹನ್ನೊಂದು ಗಂಟೆವರೆಗೂ ಇರುತ್ತೆ.
ಹಾ
ಅಲ್ಲಿಂದ ಮಧ್ಯಾಹ್ನ ಹನ್ನೆರಡುವರೆಯಿಂದ ಮೂರು ಗಂಟೆ ತನಕ ಇರುತ್ತೆ. ಬ- ಸಾಯಂಕಾಲ ಒಂಬ ಆರರಿಂದ ಹತ್ತು ಗಂಟೆವರೆಗೂ.
ಸಾಯಂಕಾಲ ಆರರಿಂದ ಹತ್ತು.
ಹೌದು.
ಇದು ಒಂದೇನಾ ಪ್ರಸಾದ ಏನೋ ಬೇರೆ ಇದೆ?
ಹಾ, ಇದೊಂದು ಬೇರೆ.
ಈ ಪ್ರಸಾದ ಮಂದಿರದಲ್ಲಿ ತುಂಬಾ ಜನ ಶರಣರ ಬಗ್ಗೆ ವಿಚಾರಗಳನ್ನ ತಿಳಿಸುವಂತ ಫೋಟೋ ಇದೆ. ಯಾವ್ಯಾವ ಶರಣರು ಇಲ್ಲಿ ಬಂದು ನೆಲೆಸಿದ್ರು, ಇನ್ನ ಅವರವರ ಕಾಯಕದ ಮೇಲೆ ತುಂಬಾ ಜನ ಶರಣರಿದ್ರು. ಎಕ್ಸಾಂಪಲ್ ಗಾಣದ ಕಣ್ಣಪ್ಪ, ಇನ್ನ ಬೇರೆ ಬೇರೆ ಈ ತರ ಶರಣರುಗಳಿದ್ದವರೆಲ್ಲ ಬಂದು ಇಲ್ಲಿ ನೆಲೆಸಿದ್ರು. ಶರಣ ಸಿದ್ದರಾಮೇಶ್ವರ ಅವರು, ಕಲಬುರ್ಗಿ ಶರಣ ಬಸವೇಶ್ವರ ಅವರು, ಇದೇ ರೀತಿ ಎಷ್ಟೋ ಶರಣರು ಬಂದು ನೆಲೆಸಿದ್ರು. ಅವರವರ ಕಾಯಕ ಅನ್ನೋದು ಬೇರೆ ಬೇರೆ ಇತ್ತು, ಕೆಲಸಗಳು ವೃತ್ತಿಗಳು ಬೇರೆ ಬೇರೆ ಇತ್ತು. ಆದರೆ ಬಂದು ಅವರು ಅವರು ತಿಳ್ಕೊಂಡಿದ್ದಂತ ವಚನಗಳನ್ನ ಬರಿತಾ ಹೋದ್ರು. ಆ ವಚನಗಳ ಸಂಗ್ರಹನ ಈ ಉಳವಿನಲ್ಲಿ ಶೇಖರಿಸಿಡುವಂತ ಪ್ರಯತ್ನ ಮಾಡಿದ್ರು. ಅದಕ್ಕೋಸ್ಕರನೇ ಉಳವಿ ಅನ್ನೋದು ಇಷ್ಟೊಂದು ಫೇಮಸ್ ಆಯ್ತು. ನೋಡ್ಬೋದು ಸುತ್ತ ಶರಣರ ಫೋಟೋಗಳೇ, ಅದ್ರಲ್ಲೂ ಮಹಾನ್ ಶರಣರ ಫೋಟೋಗಳನ್ನ ಮಾತ್ರ ಇವ್ರು ತೋರಿಸಿದ್ದಾರೆ. ಇನ್ನ ಅದನ್ನ ಬಿಟ್ಟು ಸುಮಾರು ಜನ ಶರಣರುಗಳು ಇದ್ರು. ಸುಮಾರು ಹನ್ನೆರಡು ಸಾವಿರ ಶರಣರು ಐಕ್ಯರಾದಂತ ಜಾಗ ಉಳವಿ ಅಂತ ಕರೀತಾರೆ. ಅಂತ ಜಾಗ ಇವತ್ತು ನಾವು ನಿಮಗ್ ತೋರಿಸ್ತಾ ಇರೋದು. ಪ್ರಸಾದ ಅನ್ನೋದು ಯಾವಾಗ ಹೋದ್ರು ಯಾರು ಏನು ನೋಡದೆ ಬಡಿಸ್ತಾ ಇರ್ತಾರೆ. ಎಲ್ಲರಿಗೂ ಒಂದೇ ರೀತಿ ಟ್ರೀಟ್ಮೆಂಟ್ ಅನ್ನೋದಿದೆ. ಸಾಧ್ಯವಾದ್ರೆ ನೀವು ಒಂದು ಸಲ ಉಳವಿಗೆ ಹೋಗಿ ಬನ್ನಿ. ಅಲ್ಲಿರುವಂತ ವಚನ ಸಂಗ್ರಹಗಳು ತಿಳ್ಕೊಬೇಕು ಅನ್ನೋದು ತುಂಬಾನೇ ಟೈಮ್ ಬೇಕು. ನಮ್ ಕೈಲಾದಷ್ಟು ನಾವು ತಿಳಿಸುವಂತ ಪ್ರಯತ್ನ ಮಾಡ್ತಾ ಇರ್ತೀವಿ. ನೋಡ್ತಾ ಇರ್ಬೋದು ನೀವು ಅಡವಿ ಸಿದ್ದೇಶ್ವರ, ಕುಂಬಾರ ಶರಣರು, ಈ ತರ ಎಷ್ಟೋ ಜನ ಶರಣರ ಬಗ್ಗೆ ಇಲ್ಲಿ ಮಾಹಿತಿ ಹಾಕಿದ್ದಾರೆ. ಇನ್ನ ನಮ್ಮ ಬಸವಣ್ಣವರು ಸರ್ವಜ್ಞ ಅವ್ರದ್ದಂತೂ ಇಲ್ಲಿ ಮಾತಾಡೋಗೆ ಇಲ್ಲ. ಎಲ್ಲರಿಗೂ ಬಸವಣ್ಣವರ ವಚನಗಳು ಒಂಥರ ಚಿರಪರಿಚಿತ ಅನ್ನೋರು ಹಾಗೆ ಆಗೋಗ್ಬಿಟ್ಟಿದೆ ಈ ಜಾಗದಲ್ಲಿ. ಸಾಧ್ಯ ಆದ್ರೆ ಒಂದು ಸಲ ನೀವು ಕೂಡ ಈ ಜಾಗಕ್ಕೆ ವಿಸಿಟ್ ಮಾಡಿ. ಇನ್ನ ಉಳವಿ ಬಗ್ಗೆ ಹೆಚ್ಚಿನ ಮಾಹಿತಿನ ನಾನು ರಾಜು ಅವ್ರ ಜೊತೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.